ಸುತ್ತು ಹತ್ತು ಹಾಯಿಗೆ ರಾವಣನಂತೆ ಮೆರೆಯುತ್ತಿರುವ ಈ ನಾಗೇಂದ್ರ, ಇಂದ್ರ, ಸುರೇಂದ್ರ, ದೇವೇಂದ್ರನ ಈ ನಾಗೇಂದ್ರ. ಈ ಊರ ಜನರು ಈ ನಾಗೇಂದ್ರನ ಎರಡನೇ ಕಣ್ಣು ಮಾತ್ರ ನೋಡಿರುತ್ತಾರೆ. ಇವನು ಮೂರನೇ ಕಣ್ಣು ತೆರೆದರೆ ಈ ಊರೇ ಪ್ರಳಯವಾಗಿ ಹೋಗುವುದು. ಈ ನಾಗೇಂದ್ರ ಎಂದರೆ ಲಕ್ಷ್ಮೀಪತಿ, ಅರ್ಥಾತ್ ಕೋಟ್ಯಾಧಿಪತಿ. ಈ ಕಾನೂನು ನನ್ನ ಕೈಯಲ್ಲಿ ಇರುವಾಗ ಈ ಊರ ಜನರಿಗೆ ನಾನು ಹೇಳಿದ್ದೇ ಅಧಿಕಾರ, ನಾನು ಕೊಟ್ಟಿದ್ದೇ ತೀರ್ಪು. ನನ್ನ ತೀರ್ಪಿಗೆ ತಪ್ಪಾಗಿ ಯಾರಾದರೂ ನಡೆದರೆ ಉಪ್ಪಾಗಿ ಹೋಗೋದು ಸಂಸಾರ. ಈ ನಾಗೇಂದ್ರ ಮನಸ್ಸು ಮಾಡಿದನ್ನು ಬಿಟ್ಟವನಲ್ಲ ನಾಗವೇಣಿಯ ಗಂಡ ನಾಗೇಂದ್ರ. ಮಧು, ಏ ಮಧು,
ಬಂದೆ ಡ್ಯಾಡಿ, ಏನು ವಿಷಯ?
ಮಧು, ಬಾಂಬೆಯಿಂದ ಯಾವಾಗ ಬಂದೆ? ನೀನು ಹೋದ ಕೆಲಸ ಏನಾಯಿತು? ಸುಗಮವಾಗಿ ಸಾಗಿದೆ?
ಹಾ ಡ್ಯಾಡಿ, ಎಲ್ಲ ಕೆಲಸವನ್ನು ಮುಗಿಸಿಕೊಂಡು ಬಂದೆ. ಆದರೆ
ಆದರೆ ಅನ್ನೋ ಮಾತು ಬೇಡ ಮಧು. ನೀನು ಹೋದ ಕೆಲಸಕ್ಕೆ ಏನಾದರೂ ತೊಂದರೆ ಆಯಿತೆ?
ಏನಿಲ್ಲ ಡ್ಯಾಡಿ, ಆ IPS ಸ್ವಲ್ಪ ತೊಂದರೆ ಮಾಡಿದ. ಸ್ಮಗ್ಲಿಂಗ್ ಮಾಡುವುದು ಮೇಲಿನ ಗೊತ್ತಾದರೆ ನನ್ನ ನೌಕರಿಗೆ ಕುತ್ತು ಬರುತ್ತದೆ. ಇನ್ನು ಮುಂದೆ ನಿಮ್ಮ ಜೊತೆ ಶಾಮೀಲಾಗಲು ಎಂದು ಹೇಳಿದ.
ಹಾಗಾದರೆ ಮುಂದೆ ಏನು ಮಾಡುವುದು ಮಧು? ಯಾರಿಗಾದರೂ ಹೇಳಿ ಬಂದಿದ್ದೀಯಾ?
ನೀವೇನು ಚಿಂತೆ ಮಾಡಬೇಡಿ, ಆ ಕೊತ್ವಾಲನ್ನು ಕರೆಸಿ ಎಲ್ಲ ವಿಷಯ ತಿಳಿಸಿದ್ದೇನೆ. 50,000 ರೂಪಾಯಿ ಕ್ಯಾಶ್ ಕೂಡ ಕೊಟ್ಟು ಬಂದಿದ್ದೇನೆ.
ನೀನು ಎಷ್ಟೇ ಆದರೂ ನನ್ನ ಮಗ ಮಧು. ಹಾ ಮಧು, ಆ ಸತ್ಯಜೀತನ ಮಗಳು ಹೇಮಾ ಬಂದಿದ್ದಾಳೆ, ನಿನಗೆ ಭೇಟಿಯಾಗಿದ್ದಾಳೆ?
ಗೊತ್ತು ಡ್ಯಾಡಿ, ಆದರೆ ಅವಳನ್ನು ಒಲಿಸಿಕೊಳ್ಳುವುದು ಅಷ್ಟೊಂದು ಸುಲಭವಲ್ಲ.
ನೋಡು ಮಧು, ಆ ಸತ್ಯಜೀತನಿಗೆ ಒಬ್ಬಳೇ ಒಬ್ಬಳು ಮಗಳು. ಅವಳನ್ನು ಹೇಗಾದರೂ ಪ್ರೀತಿಸಿ ಮದುವೆ ಅಂತ ಆದರೆ ಆ ಸತ್ಯಜೀತನ ಸರ್ವ ಆಸ್ತಿಯೆಲ್ಲ ನಮ್ಮಂತೆ ಬರುತ್ತದೆ. ಗೊತ್ತಾಯಿತೆ?
ಹೌದು ಡ್ಯಾಡಿ, ನಾನು ಅದಕ್ಕಾಗಿಯೇ ಪ್ರಯತ್ನಿಸುತ್ತಿದ್ದೇನೆ. ಆದರೆ ಅವಳನ್ನು ಮದುವೆ ಮಾಡಿಕೊಳ್ಳುವುದು ಅಷ್ಟೊಂದು ಸುಲಭ ಅಲ್ಲ. ಅವಳು ಈಗಾಗಲೇ ಯಾರನ್ನು ಪ್ರೀತಿಸುತ್ತಿದ್ದಾಳೆ.
ಈ ನಿಮ್ಮಪ್ಪನ ಹೆಸರೇ ನಾಗೇಂದ್ರ ಅಂತ ಇರುವಾಗ ಯಾರವನು ಹೇಳು ಮಗು, ಸರ್ಪದಂತೆ ಕಚ್ಚಿ ಕೊಂದು ಬಿಡುತ್ತೇನೆ ಅವನನ್ನು.
ಅವನು ಯಾರಂತ ಗೊತ್ತಿದ್ದರೆ ನಾನೇ ಆ ಕೆಲಸವನ್ನು ಮಾಡುತ್ತಿದ್ದೆ. ಅವನು ಯಾವನೇ ಇರಲಿ, ಅವನನ್ನು ಕೊಚ್ಚಿ ಹಾಕಿ ಆ ಹೇಮಾಳನ್ನು ಮದುವೆ ಮಾಡಿಕೊಂಡು ನಿಮ್ಮ ಆಸೆಯನ್ನು ಈಡೇರಿಸುತ್ತೇನೆ.
ನೋಡ್ಮಲು, ಈ ಕೆಲಸವನ್ನು ಮೊದಲು ಮಾಡಬೇಕು. ಅಂದರೆ ಈ ಊರಲ್ಲಿ ಸತ್ಯಜಿನಿಗೆ ಸಿಗುವ ಸ್ಥಾನ ನನಗೆ ಸಿಗುವುದು. ನೀನೇ ಈ ಊರ ದೊರೆಯ ಮಗ. ಹಲೋ.
ನಾನು ಸತ್ಯಜಿತ.
ನಮಸ್ಕಾರ ಶ್ರೀಮಂತರೇ.
ಹಣ ಬಂದು ಮುಟ್ಟಿದೆ?
ಹಾ ಶ್ರೀಮಂತರೇ, 1 ಲಕ್ಷ ರೂಪಾಯಿ ಅಲ್ಲವೇ ಬಂದು ಮುಟ್ಟಿತು.
ನಿನ್ನ ಮಗ ಮಧು ಬಂದಿದ್ದಾನೆ?
ಹಾ, ಬಂದಿದ್ದಾನೆ ಶ್ರೀಮಂತರೇ.
ಕೊಟ್ಟ ಕೆಲಸ ಸರಿಯಾಗಿ ಮಾಡಿದ್ದಾನೆ?
ಹಾ ಶ್ರೀಮಂತರೇ, ಅವನು ನನ್ನ ಮಗ, ಎಲ್ಲ ಕೆಲಸವನ್ನು ಮುಗಿಸಿಕೊಂಡೇ ಬಂದಿದ್ದಾನೆ.
ಎಲ್ಲ ಸರಿ ಇದೆಯಾ ತಾನೆ?
ಹಾ ಶ್ರೀಮಂತರೇ, ಎಲ್ಲ ಸರಿಯಾಗಿದೆ. ಆದರೆ ಆ IPS ಅಗ್ನಿಗೆ 1 ಲಕ್ಷ ರೂಪಾಯಿ ಕೊಟ್ಟು ಬಂದಿದ್ದಾನೆ.
ಉಳಿದ ಹಣ?
ಉಳಿದ ಹಣ ಬ್ಯಾಂಕ್ ಲಾಕರ್ನಲ್ಲಿ ಇಟ್ಟಿದ್ದೇನೆ.
ಓಕೆ, ನೀವಿಬ್ಬರು ನಮ್ಮ ಮನೆ ಕಡೆಗೆ ಬನ್ನಿ.
ಆಯ್ತು ಶ್ರೀಮಂತರೇ, ನಮಸ್ಕಾರ, ಗುಡ್ ಬೈ.
ಡ್ಯಾಡಿ, ನಾನು ಕೊಟ್ಟಿದ್ದು 50,000 ರೂಪಾಯಿ, ನೀವು ಹೇಳ್ತಾ ಇರುವುದು 1 ಲಕ್ಷ ರೂಪಾಯಿ. ಹೇಗಿದು?
ಅದು ನಿನ್ನಪ್ಪನ ಕಸರತ್ತು. ಆ ಸತ್ಯಜೀತ ನನಗೆ ಕೊಟ್ಟ ಸವಲತ್ತು. ಅವನು ಇನ್ನು ಮುಂದೆ ನರಳಿ ನರಳಿ ಸಾಯಬೇಕು.
ಅಪ್ಪ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೇನೆ. ಖರ್ಚಿಗೆ ಸ್ವಲ್ಪ ದುಡ್ಡು ಬೇಕಾಗಿತ್ತು.
ಮಧು, ಎಷ್ಟು ಬೇಕು? 10,000 ಅಥವಾ 20,000? ಆ ಸತ್ಯಜೀತ ನಿನಗೆ 1 ಲಕ್ಷ ರೂಪಾಯಿ ಕೊಟ್ಟಿದ್ದನಂತಲ್ಲ, ಅದನ್ನು?
ನೀವು ಹೇಳಿದ ಹಾಗೆ ಮಾಡಿದ್ದೀನಿ ಡ್ಯಾಡಿ.
ಶಬಾಷ್ ಬೇಟ, ಶಬಾಷ್. ನಿಲ್ಲು, ನಿನಗೆ ಹಣವನ್ನು ತರುತ್ತೇನೆ.
ಇವನು ನಾಗೇಂದ್ರನ ಮಗ ಮಧುಸೂದನ. ಹೇಳಿದ್ದನ್ನು ಮಾಡದೆ ಬಿಡುವನಲ್ಲ.